sugar factory ಮಾಲೀಕರುಗಳು ಕೊಡ್ತಕ್ಕಂಥದ್ದು, ಇನ್ನು ಐವತ್ತು ರೂಪಾಯಿಯನ್ನ ಸರ್ಕಾರ ಕೊಡ್ತಕ್ಕಂಥದ್ದು. ಸುಮಾರು ಆರು ಎಷ್ಟು
ಆರ್ನೂರು ಆರು ಲಕ್ಷ
ಆರು ಲಕ್ಷನ ಆರ್ನೂರು ಲಕ್ಷನ
ಆರ್ನೂರು ಆರ್ನೂರು ಕೋಟಿ
ಒಟ್ಟು ಮೂವತ್ತ್ ಮೂರು ನೂರು ಆಗುತ್ತೆ.
ಕ್ರಶ್ ಕ್ರಶ್ ಆಗೋದು ಆರು ಕೋಟಿ
ಅದು ಮೊದಲೇ ಕೇಳಿ. ಮೂವತ್ತ್
ಆರು ಕೋಟಿ ಆರು ಕೋಟಿ ಎಪ್ಪತ್ತು ಲಕ್ಷ ಟನ್ ಸರ್.
ಅಷ್ಟಾಗೋದಿಲ್ಲ, ಆರು ಕೋಟಿ ಆಗ
ಮೂವತ್ತ್ ಮೂರು ನೂರು ರೂಪಾಯಿ.
ಸುಮಾರು ಆರು ಕೋಟಿಗಿಂತ ಹೆಚ್ಚಾಗಬಹುದು.
ಆರು ಕೋಟಿ ton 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 ton
ಆರು ಕೋಟಿ ton met metric ton sugar ಪ್ರತಿ ವರ್ಷ ಉತ್ ಈ ವರ್ಷ ಉತ್ಪಾದನೆ ಆಗುತ್ತದೆ.
ಐದು ಲಕ್ಷ ಐದು ಲಕ್ಷ ನಲ್ವತ್ತು ಐದು ಲಕ್ಷ
ಕ್ರಷಿಂಗ್ ಅದು.
ಅಲ್ಲ, ಕಳೆದ ವರ್ಷ ಐದು ಲಕ್ಷದ ಇಪ್ಪತ್ತು ಐದು
ಐದು ಕೋಟಿ ಐದು ಕೋಟಿ ಐದು
ಏ ಯಾರ್ರೀ ಶುಗರ್ ಮಿನಿಸ್ಟ್ರು?
ಇಲ್ಲೇ ಇದೆ five point five five six sugar conversion
ಆ ಎಷ್ಟು? Five five
six
ton.
ಈ ವರ್ಷ ಅಂದಾಜು ಎಷ್ಟು ಮಾಡಿದ್ದೀರಿ?
ಒಂದೊಂದು
ಇಲ್ಲ, ಕ್ರಷಿಂಗ್ಗೆ ಏಳು ಲಕ್ಷ ಆಗ್ಬೇಕಾಗ್ತದೆ.
ಕೋಟಿ five point six crore tons. ಹಾಂ, six crores.
ಹೋದ ವರ್ಷ five point six crore metric ton
Five point four sugar conversion ಆಗಿದೆ.
sugar convert ಆಗಿತ್ತು, ಶುಗರ್ ಆಗಿ ಪ್ರೊಡ್ಯೂಸ್ ಆದದ್ದು ಶುಗರ್. ಈ ವರ್ಷ ಸುಮಾರು ಆರು ಕೋಟಿಗೂ ಹೆಚ್ಚು ಮೆಟ್ರಿಕ್ ಟನ್ ಶುಗರ್ ಉತ್ಪಾದನೆ ಆಗ್ಬೋದು ಅಂತಕ್ಕಂಥ ಅಂದಾಜಿದೆ.
ಕಬ್ಬು ಕ್ರಷ್ ಆಗೋದ್ರಿ,
ಕ್ರಶ್.
ಆ
ಕಬ್ಬು ಕ್ರಷ್ ಆಗೋದ್ರಿ ಅದು.
ಅಷ್ಟು ಕಬ್ಬು ಕ್ರಶ್ ಆಗುತ್ತೆ.
ಕಬ್ಬು ನುರಿಯೋದು
ಹಾಂ, ಸ್ವಲ್ಪ ಪರ್ಸೆಂಟೇಜ್ ಹೆಚ್ಚು ಬಂದ್ರೆ ಸೊಗರ್ ಸಕ್ಕರೆ ಹೆಚ್ಚಾಗತ್ತೆ ರೀ ಅದು.
ಅದು ನೋಡಿ, ಅದನ್ನ ಇವ್ರ ಹತ್ರ ತಿಳ್ಕೊಂಡು ಬರ್ಕೊಳ್ಳಿ. ನಾನು ಹೇಳೋದು ನಿಮಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು.
ಈ ಸರಿ ಹೇಳಿದ್ರಿ ಸರ್, ಅಲ್ಲ ಕರೆಕ್ಟ್ ಹೇಳಿದ್ರಿ. ಕಬ್ಬ ಕಬ್ಬು ಅದು.
ಶುಗರ್ ಡೈರೆಕ್ಟರು ಇದಾರಲ್ಲ, ಅವ್ರ ಹತ್ರ ತಿಳ್ಕೊಂಡು ಬರ್ಕೊಳ್ಳಿ ಕರೆಕ್ಟಾಗಿ.
ಸರ್, ಈಗ ಸರ್ಕಾರ ಆದೇಶ ಮಾಡಿದೆ ಮೂರ್ ಸಾವಿರದ ಎರಡ್ನೂರ ಐವತ್ತು ರೂಪಾಯಿ ಫ್ಯಾಕ್ಟರಿ ಅವರು, ಐವತ್ತು ರೂಪಾಯಿ ಸಿದ್ದರಾಮಯ್ಯ ಸಾಹೇಬರು, ಮೂರ್ ಸಾವಿರದ ಮುನ್ನೂರು ರೂಪಾಯಿ ಘೋಷಣೆ ಆಗಿದೆ. ನಾವು ಮೂರ್ ಸಾವಿರದ ಐದ್ನೂರು ಕೇಳಿದ್ದೀವಿ, ನಾವು ಬಿಗಿ ಹಾಕಿದ್ದೀವಿ. ಸರ್ಕಾರ ಒಂದ್ ರೂಪಾಯಿ ಕೊಡೋದಿಲ್ಲ ಅಂತೇಳಿ Shivanand Patil ಕೂಡ ಹೇಳಿದ್ರು. ಕೈ ಮುಗಿದ್ರು, ವಿನಂತಿ ಮಾಡ್ಕೊಂಡು ಗಡುವು ಕೊಟ್ಟಿದ್ದೀವಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮೀಟಿಂಗ್ ಮಾಡಿದ್ದಾರೆ. ನಮಗ್ ಮೂರ್ ಸಾವಿರದ ಮುನ್ನೂರು ಘೋಷಣೆ ಆಗಿದೆ. ರೈತನ ಗೆಲುವಾಗಿದೆ, ನಮ್ಮ ಗೆಲುವು ಆಗಿಬಿಟ್ಟಿದೆ. ಈಗಾಗಲೇ ಕೈ ಬಿಡ್ತಾ ಇದೆ ಸರ್.
ಮಾಡ್ಲಿ, ನಾಳೆ ಸ್ಟಾರ್ಟ್, ನಾಳೆ ಸ್ಟಾರ್ಟ್ ಸರ್. ಎಸ್, ಗೆದ್ದಿದೆ ಸರ್ ನೂರಕ್ಕೆ ನೂರು. ಹೇ, ಒಂದ್ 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 ರೂಪಾಯಿ ಸಿಗದೆ ಇದ್ದ ಸಂದರ್ಭದಲ್ಲಿ ರೈತನಿಗೆ ಮುನ್ನೂರು ರೂಪಾಯಿ ಸಿಕ್ಕದ, ಇದು ರೈತನ ಗೆಲುವು ಸರ್. ಚುನಪ್ಪ ಪೂಜಾರಿ ನಾನು ಎರಡು ಒಂದೇ. ಅಧಿವೇಶನದಲ್ಲಿ ಬೃಹತ್ ಪ್ರತಿಭಟನೆ ಮಾಡಿ ರೈತರ ಮುಖ್ಯ ಸಮಸ್ಯೆಗಳನ್ನ ಬಗೆಹರಿಸುವ ಸಲುವಾಗಿ ಚಿಂತನೆಯನ್ನ ಮಾಡ್ತೀವಿ. ಎಸ್, ಹಂಡ್ರೆಡ್ ಪರ್ಸೆಂಟ್ ಸರ್. ಅಧಿವೇಶನದಲ್ಲಿ ಹಳ್ಳಿ ಹಳ್ಳಿಗಡ್ಡಾಡಿ ಹತ್ತಾರು ಲಕ್ಷ ಕಾರ್ಯಕರ್ತರ ಸಂಘಟನೆ ಮಾಡಿ ಒಂದು ಕರೆಯನ್ನು ಕೊಡ್ತೀವಿ. ಅಧಿವೇಶನದೊಳಗೆ ರೈತರಿಗೆ ಬಲಯುತವಾಗಿರ್ತಕ್ಕಂಥ ಒಂದು ನ್ಯಾಯ, ಸಾಲ ಮನ್ನಾ, ಇನ್ನೊಂದಿದೆ ಸಂಪೂರ್ಣ karnataka ಸಾರಾಯಿ ಬಂದ್ ಆಗ್ಬೇಕು. ಇದು ನನ್ನ ಗುರಿ.
ಏನು ಮಾರಾಯ ಮಂದಿ.
ಎಸ್, ಈಗ ಬರ್ತಾ ಇರುವಂತಹ ಬ್ರೇಕಿಂಗ್ ಅಪ್ಡೇಟ್, ಪ್ರತಿಭಟನೆಯನ್ನ ಕೈ ಬಿಟ್ಟಿದ್ದಾರೆ ರೈತರು. ಮೂರ್ ಸಾವಿರದ ಮುನ್ನೂರು ರೂಪಾಯಿ ನಿಗದಿ ಬೆನ್ನಲ್ಲೇ ಪ್ರತಿಭಟನೆ ವಾಪಸ್. ಈ ಕ್ಷಣದಿಂದ ಪ್ರತಿಭಟನೆ ಅಂತ್ಯ. ಪ್ರತಿಭಟನೆಯನ್ನ ಕೈ ಬಿಟ್ಟಿದ್ದಾರೆ. ಈಗಷ್ಟೇ ರೈತ ಮುಖಂಡರು ಹೇಳ್ತಾ ಇದ್ರು, ಇಂಚಿಗೇರಿ ಮಠದ ಗುರೂಜಿ ಕೂಡ ಹೇಳ್ತಾ ಇದ್ರು, ಪ್ರತಿಭಟನೆಯಿಂದ ರೈತರಿಗೆ ಗೆಲುವಾಗಿದೆ, ನಾವು ಗೆದ್ದಿದ್ದೇವೆ, ಒಂದ್ ರೂಪಾಯಿ ಸಿಗ್ತಾ ಇರ್ಲಿಲ್ಲ, ಆದ್ರೆ ನಮ್ಮ ಹೋರಾಟದಿಂದ ಬರೋಬ್ಬರಿ ಮುನ್ನೂರು ರೂಪಾಯಿ ಸಿಗ್ತಾ ಇದೆ, ಇದನ್ನ ನಾವು ಸ್ವಾಗತಿಸ್ತೇವೆ. ಈ ಕ್ಷಣದಿಂದ ನಮ್ಮ ಪ್ರತಿಭಟನೆಯನ್ನ ಹಿಂದೆ ತಗೋತಾ ಇದ್ದೀವಿ, ಪ್ರತಿಭಟನೆ ಅಂತ್ಯಗೊಂಡಿದೆ, ಈ ಮೂಲಕ ಪ್ರತಿಭಟನೆಯನ್ನ ಕೈಬಿಟ್ಟಿದ್ದೇವೆ ಅಂತ ಅಲ್ಲಿ ರೈತ ಮುಖಂಡರು ಹೇಳ್ತಾ ಇದ್ದಾರೆ. ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದಾರೆ, ಕುಣಿದು ಕುಪ್ಪಳಿಸ್ತಾ ಇದ್ದಾರೆ, ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮವನ್ನ ವ್ಯಕ್ತಪಡಿಸ್ತಾ ಇರೋ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಕಬ್ಬು ಬೆಳೆಗಾರರ ಹೋರಾಟದ ವಿಚಾರವಾಗಿ ಡೇ ಫಸ್ಟ್ ಇಂದ ನಿರಂತರವಾಗಿ ವರದಿ ಪ್ರಸಾರ ಮಾಡಿದ್ದು ನಿಮ್ಮ republic kannada. Republic Kannada ದ ನಿರಂತರ ವರದಿ ಇಂಪ್ಯಾಕ್ಟ್ ಇಂದ ಸಚಿವರು ಸ್ಥಳಕ್ಕೆ ಬಂದ್ರು, ರೈತರ ಜೊತೆಗೆ ಮಾತಾಡಿದ್ರು. ಐದು ದಿನಕ್ಕೆ ಮೂರ್ ಸಾವಿರದ ಇನ್ನೂರು ಆಯ್ತು, ಈಗ ಮೂರ್ ಸಾವಿರದ ಮುನ್ನೂರು ಆಗಿದೆ. ರೈತರು ಈ ಸರ್ಕಾರದ ನಿರ್ಧಾರವನ್ನ ಒಪ್ಕೊಂಡಿದ್ದಾರೆ, ಪ್ರತಿಭಟನೆಯನ್ನ ವಾಪಸ್ ತಗೊಂಡಿದ್ದಾರೆ. ಈ ಕ್ಷಣದಿಂದ ಪ್ರತಿಭಟನೆ ಅಂತ್ಯ ಅಂತ ರೈತರು ಹೇಳಿದ್ದಾರೆ.
ಅವಾಗ ಗುರುಜಿ ಹಿಂದ್ ಹಿಂದ್ ಸರಿ, ಹಿಂದ್ ಸರಿ.
ನೋಡಿ, ಇಲ್ಲಿ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ ರೈತರ ಸಂಭ್ರಮಾಚರಣೆ ಯಾವ ರೀತಿ ಇದೆ ಅಂತ ಹೇಳಿ. ಮೀಸೆ ತಿರುವಿ ಸೆಡ್ಡು ಹೊಡೆದು ಸಂಭ್ರಮ ವ್ಯಕ್ತಪಡಿಸ್ತಾ ಇದ್ದಾರೆ ರೈತರು. ಇದು ನಮ್ಮ ಗೆಲುವು ಅನ್ನುವಂತಹ ಖುಷಿ ರೈತರಲ್ಲಿದೆ.
ಏ ಸಾಕ್ ಸಾಕ್ ಸಾಕ್. ಏ ಸಾಕ್ ಸಾಕ್ ಸಾಕ್.
ಮೂರ್ ಸಾವಿರದ ಮುನ್ನೂರು ರೂಪಾಯಿ ನಿಗದಿ ಬೆನ್ನಲ್ಲೇ ಪ್ರತಿಭಟನೆಯನ್ನ ವಾಪಸ್ ತಗೊಂಡಿದ್ದಾರೆ ರೈತರು. ಈಗ ಗುರ್ಲಾಪುರ ಕ್ರಾಸ್ ಎಲ್ಲೆಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು ಅಲ್ಲಿ ಎಲ್ಲ ಕಡೆ ಸಂಭ್ರಮ ಸಡಗರ ಮನೆ ಮಾಡಿದೆ. ಪ್ರತಿಭಟನೆಯ ನೇತೃತ್ವ ವಹಿಸಿದ್ದಂತಹ ಮುಖಂಡರಿಗೆ ಸನ್ಮಾನ, ಹಾರ ತುರಾಯಿ.
ಏ ಸಾಕ್ ಸಾಕ್ ಸಾಕ್.
ಮೂರ್ ಸಾವಿರದ ಮುನ್ನೂರು ರೂಪಾಯಿ ನಿಗದಿ ಆಗ್ತಾ ಇದ್ದಂತೆ ರೈತರು ಇದನ್ನ ಸ್ವಾಗತಿಸಿದ್ದಾರೆ. ನಾನಾಗ್ಲೇ ಹೇಳ್ತಾ ಇದ್ದೆ ವೀಕ್ಷಕರೇ, ರೈತರ ಹೋರಾಟವನ್ನ.